Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲರ ಮನೆಯಲ್ಲೂ ಕೂಡ ತುಂಬಾ ಉಪಯೋಗಕ್ಕೆ ಬರುವಂತಹ ವಿಡಿಯೋನ ತೊಗೊಬಂದಿದ್ದೀನಿ. ಏನಪ್ಪ ಅಂದರೆ, ನಮ್ಮನೆಗಳಲ್ಲಿ ಹಳೆ ಬಳೆಗಳಂತೂ ಇದ್ದೇ ಇರುತ್ತಲ್ವಾ? ಸೊ ಅವುಗಳನ್ನು ಉಪಯೋಗಿಸ್ಕೊಂಡು ನಾನು ಒಂದು ಬ್ಯೂಟಿಫುಲ್ ಆಗಿರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ನಿಮ್ಮನೇಲಿ ಹಳೆ ಬಳೆಗಳಿದ್ದರೆ ಯಾವುದೇ ಕಾರಣಕ್ಕೂ ಬಿಸಾಕಲೇಬೇಡಿ. ನೋಡಿ, ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಈ ರೀತಿ ಒಂದು ಬಟ್ಟೆನ, ಒಂದು ಸ್ವಲ್ಪ ಶೈನಿಂಗ್ ಇರುವ ಬಟ್ಟೆನ ನಾನು ಈ ರೀತಿ ರೋಲ್ ಮಾಡ್ಕೊಂಡ್ಬಿಟ್ಟು ಫುಲ್ ಈ ರೀತಿ ನೋಡಿ, ಈ ರೀತಿ ರೋಲ್ ಮಾಡಿಕೊಂಡು ವಿಡಿಯೋ ನೋಡ್ತಿದ್ರೆ ನಿಮ್ಗೆ ಆಲ್ರೆಡಿ ಇವಾಗ ಗೊತ್ತಾಗ್ತಿರ್ಬೋದು. ಹೀಗೆ ನೋಡಿ ಸ್ಟಿಚ್ ಮಾಡ್ಕೋತೀನಿ. ಕೈಯಲ್ಲೇ ಸ್ಟಿಚ್ ಮಾಡ್ಕೋಬಹುದು. ಇದಕ್ಕೆ ನೀವು ಮಿಷನಲ್ಲಿ ಸ್ಟಿಚ್ ಮಾಡಬೇಕು ಅಂತ ಏನಿಲ್ಲ, ಕೈಯಲ್ಲಿ ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಸ್ಟಿಚ್ ಮಾಡಲಿಕ್ಕೆ ನೀವು ವೆಲ್ವೆಟ್ ಕ್ಲಾತ್ಗಳನ್ನು ತೊಗೋಬೋದು ಅಥವಾ ಶೈನಿಂಗ್ ಇರುವಂತಹ ಕ್ಲಾತ್ಗಳನ್ನು ತೊಗೋಬೋದು. ಯಾವುದೂ ಇಲ್ಲ ಅಂದರೆ ಜಸ್ಟ್ ಸಿಂಪಲ್ಲಾಗಿ ನೀವು ಬ್ಲೌಸ್ ಪೀಸನ್ನು ಕೂಡ ತೊಗೋಬೋದು. ಪ್ಲೈನ್ ಆಗಿರುವ ಬ್ಲೌಸ್ ಪೀಸ್ ಕೂಡ ನೀವು ತೊಗೊಂಡ್ಬಿಟ್ಟು ಈ ರೀತಿ ಮಾಡ್ಕೋಬಹುದು. ನೋಡಿ, ಪೂರ್ತಿಯಾಗಿ ನಾನು ಈ ರೀತಿ ಈಗ ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಹೀಗೆ ನೀವು ನೋಡ್ತಿರಿದ್ರೆ ಗೊತ್ತಾಗ್ತಿರ್ಬೋದು. ನೋಡಿ, ಫಸ್ಟು ನಾನೇನು ಮಾಡಿದೆ, ಒಂದು ಕ್ಲಾತನ್ನು ತೊಗೊಂಡ್ಬಿಟ್ಟು ಅದನ್ನು ರೋಲ್ ಮಾಡಿಬಿಟ್ಟು ನಂತರ ನೋಡಿ ಎಡ್ಜಸ್ಸಿಗೆ ಈ ರೀತಿ ನಾನು ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ. ನಂತರ ನೀವೇನು ಮಾಡಬೇಕು, ಬಳೆನ ನಮಗೆ ಬೇಕಾಗಿರೋದು ಇಲ್ಲಿ ಎರಡು ಬಳೆ. ನಾನು ನಿಮಗೆ ಒಂದು ಮಾಡಿ ತೋರಿಸ್ತಾ ಇದ್ದೀನಿ ಸ್ಯಾಂಪಲ್ ಆಗಿ. ನೀವು ಮತ್ತೆ ಬೇಕಾದ್ರೆ ಈ ಥರ ಎಷ್ಟು ಬೇಕಾದರೂ ಮಾಡ್ಕೋಬಹುದು. ನೋಡಿ, ಸ್ಟಾರ್ಟಿಂಗಲ್ಲಿ ಒಂದು ಬಳೆಗೆ ನಾನು ಈ ರೀತಿ ಒಳಗಡೆ ಹಾಕಿಬಿಟ್ಟು ಆ ಬಳೆ ಮತ್ತು ಕ್ಲಾತು ಎರಡಕ್ಕೂ ಕೂಡ, ಬಟ್ಟೆ ಮತ್ತು ಬಳೆಗೆ ಎರಡಕ್ಕೂ ಅಟ್ಯಾಚ್ ಆಗುವ ರೀತಿ ಈ ರೀತಿ ಹೊಲಿಗೆನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀವು ಅದೇ ರೀತಿ ಕಲರಿನ ದಾರ ತೊಗೊಂಡ್ರೆ ಇನ್ನೂ ಕೂಡ ತುಂಬಾ ಒಳ್ಳೆಯದು. ಇಲ್ಲೇನು ಕಾಣೋದಿಲ್ಲ, ದಾರ ಕಾಣದೇ ಇರೋ ರೀತಿ ನಾವು ನಂತರ ಸ್ಟಿಚ್ ಮಾಡ್ತೀವಿ. ಸೊ ಹಾಗಾಗಿ ನಿಮಗೆ ವೈಟ್ ದಾರದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ ಮೇಲೆ ಇನ್ನೊಂದು ಬಳೆಯನ್ನು ನೋಡಿ ಹೀಗೆ ಹಿಡ್ಕೊಳ್ಬೇಕು. ನೋಡಿ, ನಾನೇನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ನೀವು ಹೀಗೆ ಹಿಡ್ಕೊಂಡ್ಬಿಟ್ಟು ಒಳಗಡೆಯಿಂದ ನಾನು ತೋರಿಸುವ ರೀತಿ ನೀವು ಫೋಲ್ಡ್ ಮಾಡ್ತಾ ಹೋಗಿಬಿಟ್ರೆ ತುಂಬ ಚೆನ್ನಾಗಿ ಬಳೆ ರೆಡಿಯಾಗುತ್ತೆ. ನಾವು ಅಂಗಡಿಗಳಲ್ಲಿ ಹೋಗಿಬಿಟ್ಟು ಒಳ್ಳೊಳ್ಳೆ ಬಳೆಗಳನ್ನು ತಗೊಳ್ಳೋ ಬದಲು ಹಳೆ ಬಳೆಗಳನ್ನು ನೀವು ಈ ರೀತಿ ಮಾಡ್ಕೊಂಡ್ಬಿಟ್ರೆ ಸಖತ್ತಾಗಿರುತ್ತೆ. ನೋಡಿ, ಈ ರೀತಿ ಎರಡು ಬಳೆಗಳನ್ನು ಇಟ್ಕೊಂಡ್ಬಿಟ್ಟು ಒಂದು ಸೈಡು ಹೀಗೆ ನೋಡಿ, ಈ ಬಳೆಯ ಮಧ್ಯದಲ್ಲಿ ಒಂದು ಸೈಡ್ ಬರಬೇಕು. ಆಮೇಲೆ ಮಧ್ಯದಲ್ಲಿ ತೊಗೊಂಡಿರೋದನ್ನು ಈ ಕಡೆ ನೀವು ಬಳೆಯಲ್ಲಿ ಹಾಕಿಬಿಟ್ಟು ಮತ್ತೆ ಮಿಡಲ್ನಲ್ಲಿ ಬಟ್ಟೆ ಬರುತ್ತೆ, ಮತ್ತೆ ಆ ಸೈಡ್ ಒಂದು ಹಾಕಬೇಕು. ಹೀಗೆ ಇದೇ ರೀತಿಯೇ ಪೂರ್ತಿ ಜಡೆ ಹೆಣೆದ ಹಾಗೆ, ಬಟ್ ಒಂದೇ ಒಂದು ಬಟ್ಟೆಯಿಂದ ಜಡೆ ಹೆಣಲಿಕ್ಕೆ ನಾವು ಮೂರು ಭಾಗ ಮಾಡ್ಕೋತೀವಲ್ಲ, ಬಟ್ ಇದರಲ್ಲಿ ಒಂದೇ ಭಾಗವನ್ನು ತೊಗೊಂಡ್ಬಿಟ್ಟು ನೋಡಿ ಈ ರೀತಿ ಹಾಕ್ಕೊಳ್ಬೇಕು. ಆಗ ತುಂಬಾ ಚೆನ್ನಾಗಾಗುತ್ತೆ. ಪೂರ್ತಿ ಬಳೆಗೆ ನಾವು ಇದೇ ರೀತಿಯೇ ಪೂರ್ತಿ ಎಲ್ಲೂ ಕೂಡ ಬಳೆ ಕಾಣಬಾರ್ದು, ಆ ರೀತಿಯಲ್ಲಿ ನೀವು ಹೀಗೆ ರೌಂಡಾಗಿ ನೀವು ಈ ರೀತಿ ಮಾಡ್ಕೋಬೇಕು.
ನೋಡಿ, ಪೂರ್ತಿ ಬಳೆಗೆ ಇದೇ ರೀತಿಯೇ ನೀವು ಹೀಗೆ ಹಾಕ್ಕೊಂಡ್ಬಿಟ್ಟು ನಂತರ ಮಿಡಲ್ನಲ್ಲಿ ಸ್ಟೋನು ಅಥವಾ ಮುತ್ತುಗಳನ್ನು ನೀವು ಹಾಕ್ಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ, ಒಳ್ಳೆ ಡಿಸೈನರ್ ಬಳೆ ಥರ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ ಹೇಳಿ. ಹಳೆ ಬಳೆಗೆ ಒಂಥರ ಹೊಸ ಮೆರುಗು ಕೊಟ್ಟ ಹಾಗಾಯಿತು ಅಲ್ವಾ? ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅನ್ನೋದಾದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ಹಳೆ ಬಳೆಗಳನ್ನು ಇನ್ಯಾವ ರೀತಿಯಲ್ಲಿ ನೀವೆಲ್ಲ ಯೂಸ್ ಮಾಡ್ತೀರಾ, ಯಾವ ರೀತಿ ಅದಕ್ಕೆ ಹೊಸ ಮೆರುಗು ಕೊಡ್ತೀರಾ ಅನ್ನೋದನ್ನು ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ರೀತಿ ಆಲ್ರೆಡಿ ಇವಾಗ ರೆಡಿ ಆಯಿತು ಫೈನಲ್ ಆಗಿ. ಇದಕ್ಕೆ ಮಿಡಲ್ನಲ್ಲಿ ನೀವು ಒಂದೊಂದು ಮುತ್ತುಗಳನ್ನು ಅಥವಾ ಸ್ಟೋನ್ಗಳನ್ನು ಅಂಟಿಸಿದ್ರಂತೂ ಸಖತ್ತಾಗಿರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಬೇಕು ಆಯಿತಾ? ಓಕೆನಾ? ಹಾಗೆಯೇ ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅನ್ಸೋದಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching.